ವಿಧಾನಮಂಡಲದ ಜಂಟಿ ಅಧಿವೇಶನವನ್ನ ಉದ್ದೇಶಿಸಿ ರಾಜ್ಯಪಾಲ ಥೇವರ್ ಚಂದ್ ಗೆಹ್ಲೋಟ್ ಅವರು ಭಾಷಣ ಮಾಡಬೇಕಾಗಿತ್ತು. ಆದ್ರೆ ಕೆಲವೇ ಸೆಕೆಂಡ್ಗಳ ಕಾಲ, ಅಂದ್ರೆ ತುಂಬಾ ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ಕಾಟಾಚಾರಕ್ಕೆ ಭಾಷಣ ಮಾಡಿದ ರೀತಿಯಲ್ಲಿ ನಾಡಿನ ಘನವೆತ್ತ ರಾಜ್ಯಪಾಲರು ತಮ್ಮ ಕರ್ತವ್ಯವನ್ನ ಮೊಟಕುಗೊಳಿಸಿ ಮಧ್ಯದಲ್ಲೇ ಹೊರಟೋದ್ರು. ಎರಡೇ ಎರಡು ನಿಮಿಷಗಳ ಹೈಡ್ರಾಮದ ಬಳಿಕ ಏನೇನಾಯ್ತು? ಮುಖ್ಯವಾಗಿ ವಿಧಾನ ಪರಿಷತ್ ಸದಸ್ಯ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ಈಗ ಅಕ್ಷರಶಃ ದೊಡ್ಡದೊಂದು ಬಲದಂತೆ ಕಾಪಾಡ್ತಿರುವಂತಹ ಅಹಿಂದ ಸೇನಾನಿ, ರಿಯಲ್ ಸೇನಾನಿ BK Hariprasad ಅವರನ್ನ ತಳ್ಳಾಡುವ ಭರದಲ್ಲಿ ಅವರ ಕುರ್ತಾವನ್ನ ಹರಿದಾಕಿದ್ದಾರೆ. ಹರಿದಿದ್ದು ಹರಿಪ್ರಸಾದ್ ಅವರ ಬಟ್ಟೆನೋ ಅಥವಾ ಕನ್ನಡಿಗರ ಸ್ವಾಭಿಮಾನನೋ ಅನ್ನುವಂತಹ ವಿಚಾರವನ್ನ ಚರ್ಚಿಸಬೇಕಿದೆ. ಕಾರಣಗಳೇನಿದೆ, ಏನೆಲ್ಲ ತಪ್ಪುಗಳು ಲೋಪಗಳಾಗಿದೆ ಎರಡೂ ಕಡೆಯದ್ದು. ಬಹುದೊಡ್ಡ ಸಾಂವಿಧಾನಿಕ ಬಿಕ್ಕಟ್ಟು ಸೃಷ್ಟಿಯಾಗೋದಕ್ಕೆ ಕಾರಣಕರ್ತರಾದವ್ರು ಯಾರು, ಎಲ್ಲವನ್ನೂ ಕೂಡ ತುಂಬಾ ಸಂಕ್ಷಿಪ್ತವಾಗಿ ನೋಡೋಣ. ವಿಡಿಯೋವನ್ನ ಕೊನೆ ತನಕ ನೋಡಿ. ಸಂಪ್ರದಾಯದಂತೆ ಜನವರಿ 22ರಂದು ಗುರುವಾರ ವಿಧಾನಮಂಡಲದ ಜಂಟಿ ಅಧಿವೇಶನ ಆರಂಭವಾಯಿತು. ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ಸ್ ಬಳಿ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ವಿಧಾನಸಭಾ ಸ್ಪೀಕರ್ UT Khader, ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ ಹಾಗೂ ಕಾನೂನು ಸಚಿವ HK Patil ಹೂಗುಚ್ಛ ನೀಡಿ ಸ್ವಾಗತ ಕೋರಿದ್ರು. ಆದ್ರೆ ಸದನದ ಒಳಗೆ ಪ್ರವೇಶಿಸಿದ ನಂತರ ಸೀನ್ ಚೇಂಜ್ ಆಗೋಯ್ತು. ಪೀಠವನ್ನೇರಿದ ರಾಜ್ಯಪಾಲರು ಸದಸ್ಯರಿಗೆ ಕನ್ನಡದಲ್ಲೇ ಎಲ್ರಿಗೂ ನಮಸ್ಕಾರ ಅಂತ ಶುಭ ಕೋರ್ತಾರೆ. ಅದಾದ ಮೇಲೆ ನಿಮ್ಮೆಲ್ಲರನ್ನೂ ನಾನು ಜಂಟಿ ಅಧಿವೇಶನಕ್ಕೆ ಸ್ವಾಗತಿಸ್ತೇನೆ. ನನ್ನ ಸರ್ಕಾರ ರಾಜ್ಯದ ಆರ್ಥಿಕ, ಸಾಮಾಜಿಕ ಮತ್ತು ಭೌತಿಕ ಅಭಿವೃದ್ಧಿಗೆ ಬದ್ಧವಾಗಿದೆ ಅಂತ ಹೇಳ್ಬಿಟ್ಟು ಇಷ್ಟೇ ಸಾಲುಗಳನ್ನ ಹೇಳ್ಬಿಟ್ಟು ಭಾಷಣ ಮುಗಿಸ್ತಾರೆ. ಎಲ್ಲರೂ ಅವರ ಮುಂದಿನ ಭಾಗವನ್ನ ಓದ್ತಾರೆ ಭಾಷಣವನ್ನ ಅನ್ನೋ ನಿರೀಕ್ಷೆಯಲ್ಲಿದ್ದಾಗ್ಲೇ ದಿಢೀರ್ನೆ ಜೈ ಹಿಂದ್ ಜೈ ಕರ್ನಾಟಕ ಅಂತ ಹೇಳ್ಬಿಟ್ಟು ಭಾಷಣ ಮೊಟಕುಗೊಳಿಸಿ ಹೊರಟೋಗ್ತಾರೆ. ಒಕ್ಕೂಟ ವ್ಯವಸ್ಥೆಯಲ್ಲಿ ಒಂದು ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಒಕ್ಕೂಟದ ಸರ್ಕಾರ ತೆಗೆದುಕೊಂಡಿರುವ ತೀರ್ಮಾನಗಳಲ್ಲಿ ರಾಜ್ಯದ ಹಿತ ಕಡೆಗಣನೆ ಆಗಿದೆ ಅಂದ್ರೆ ಕೂಡಲೇ ರಾಜ್ಯದ ಸಾಂವಿಧಾನಿಕ ಮುಖ್ಯಸ್ಥರಾದಂತಹ ರಾಜ್ಯಪಾಲರು ಗಟ್ಟಿಯಾಗಿ ಧ್ವನಿ ಎತ್ತಬೇಕು. ಸಾಂವಿಧಾನಿಕ ಚೌಕಟ್ಟಿನ ಒಳಗೆ ವಿರೋಧಿಸುವ ವ್ಯವಸ್ಥೆಯ ಮುಖ್ಯಸ್ಥರಾದ ರಾಜ್ಯಪಾಲರ ಬಾಯಿಂದ ಅದನ್ನ ಹೇಳಿಸುವ ಹಕ್ಕು ರಾಜ್ಯ ಸರ್ಕಾರಗಳಿಗಿದೆ. ಸಂವಿಧಾನದ 176ನೇ ವಿಧಿ ತುಂಬಾ ಸ್ಪಷ್ಟವಾಗಿ ಇದನ್ನೇ ಹೇಳುತ್ತೆ. ರಾಜ್ಯಪಾಲರು ರಾಜ್ಯ ಸರ್ಕಾರದ ಸಾಂವಿಧಾನಿಕ ಮುಖ್ಯಸ್ಥರೇ ಹೊರತು ಭಾರತ ಸರ್ಕಾರದ ಲೋಕಲ್ ಏಜೆಂಟ್ ಅಲ್ಲ. ಇದನ್ನೇ ಸಂವಿಧಾನ ಮತ್ತು ಸಂವಿಧಾನವನ್ನು ಅರ್ತಿರುವ ಬಹುಪಾಲು ಜನ ಹೇಳ್ತಿರುವಂತದ್ದು. ಆದ್ರೆ ಇವರು ಭಾಷಣ ಮುಗಿಸಿ ಹೋಗೋ ಸಂದರ್ಭದಲ್ಲಿ BK Hariprasad ಅವರು ಅಕ್ಷರಶಃ ಭೌತಿಕವಾಗಿ ಫಿಸಿಕಲಿ ಅವರನ್ನ ತಡೀತಾರೆ, ವಿರೋಧ ವ್ಯಕ್ತಪಡಿಸ್ತಾರೆ, ನೀವು ಹೋಗ್ಬಾರ್ದು ಅಂತ. ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ BK Hariprasad ಅವರ ಈ ನಡೆ ಕನ್ನಡಿಗರಾಗಿ ಸಮರ್ಥಿಸಬೇಕಿದೆ. ಸಂವಿಧಾನದ ಚೌಕಟ್ಟಿನಲ್ಲಿ ನೋಡಿದಾಗ ತುಸು ಹೆಚ್ಚಾಯಿತು ಅಂತ ಅನಿಸಬಹುದು. ಆದ್ರೆ ಇದೇ ವಿಚಾರಕ್ಕೆ ಅವರ ಬಟ್ಟೆ ಹರಿದಾಕಿರೋದು ಯಾರು, ಅದೆಲ್ಲವನ್ನ ಚರ್ಚೆ ಮಾಡೋಣ. ಆದ್ರೆ ಈ ನಡೆಗೆ ರಾಜ್ಯಪಾಲರನ್ನ ತಡೆಯುವಂತಹ ಪ್ರಯತ್ನ ಮಾಡ್ತಾರೆ. ಆಗ ಬೌನ್ಸರ್ ಒಬ್ರು ಬಂದು ದರ ದರ ಎಳ್ಕೊಂಡೋಗಿ ಪಕ್ಕಕ್ಕೆ ಬಿಟ್ಟು ಬಿಡ್ತಾರೆ ಒಬ್ಬ ಹಿಂದುಳಿದ ಸಮಾಜದ ನಾಯಕ. ಆತ ಕೇಳಿದ್ದೇನು, ಬಯಸಿದ್ದೇನು? ನಾಡಿನ ಹಿತಕ್ಕೋಸ್ಕರ ನೀವು ಮಾತಾಡಬೇಕು ಅಂತ ಬಯಸಿದ್ದು BK Hariprasad ಅವರ ತಪ್ಪಲ್ಲ. ಪ್ರತಿಯೊಬ್ಬ ಶಾಸಕರು, ಬಿಜೆಪಿಯವರು, JDSನವರು ಆ ಕೆಲಸವನ್ನ ಮಾಡಬೇಕಿತ್ತು. ಕೊನೆ ಪಕ್ಷ ಭೌತಿಕವಾಗಲ್ಲ, ಗಾಂಧಿಯ ಸಾಕಷ್ಟು ಮಾರ್ಗಗಳಿದಾವೆ, ಆ ಮೂಲಕ ಪ್ರತಿಭಟಿಸಬಹುದಿತ್ತು. ಆದ್ರೆ ಸ್ವಲ್ಪ ಹಾರ್ಶ್ ಆಗೋ, ಸಾಫ್ಟ್ ಆಗೋ BK Hariprasad ಅವರು ಒಬ್ಬ ವೀರ ಕನ್ನಡಿಗ ಇಲ್ಲಿದ್ದಾನೆ ಅನ್ನೋದನ್ನ ಪ್ರದರ್ಶನ ಮಾಡಿದ್ರು. ಆ ಪ್ರದರ್ಶನಕ್ಕೆ ಪ್ರತಿಫಲವಾಗಿ ಜೊತೆಯಲ್ಲೇ ಅಲ್ಲೇ ಇದ್ದಂತಹ ಬಿಜೆಪಿ ಅವರು, JDSನವರು BK Hariprasad ಅವರ ಶರ್ಟ್, ಬಟ್ಟೆಯನ್ನ, ಕುರ್ತಾವನ್ನ ಹರಿದಿದ್ದಾರೆ ಅನ್ನೋ ಗಂಭೀರ ಆರೋಪ ಇರುವಂತದ್ದು. ಇದೇ ನಡೆ ಬಗ್ಗೆ BK Hariprasad ಅವರು ಒಂದು ಸಮರ್ಥನೆಯನ್ನು ಕೊಟ್ಟಿದ್ದಾರೆ. ಏನದು? ಆಡಳಿತಾರೂಢ ಕಾಂಗ್ರೆಸ್ ಸದಸ್ಯರ ಪ್ರಕಾರ ರಾಜ್ಯಪಾಲರು ಮಂತ್ರಿಮಂಡಲ ಸಿದ್ಧಪಡಿಸಿದ ಭಾಷಣವನ್ನ ಓದದೇ ಹೋದದ್ದು ಸಂವಿಧಾನದ 176ನೇ ವಿಧಿಯ ಉಲ್ಲಂಘನೆ, ನೋ ಡೌಟ್. ಇದು ಸಾಲು ಸಾಲು ಅಕ್ಷರ ಅಕ್ಷರವೂ ಕೂಡ ಸತ್ಯ. ರಾಜ್ಯದ ಹಿತಾಸಕ್ತಿ ಕಾಪಾಡಲು ಮತ್ತು ಸಂವಿಧಾನದ ಮೌಲ್ಯಗಳನ್ನ ಎತ್ತಿ ಹಿಡಿಯಲು ರಾಜ್ಯಪಾಲರನ್ನ ಪ್ರತಿಭಟಿಸುವುದು ಅನಿವಾರ್ಯವಾಗಿತ್ತು ಎಂಬುದು ಕಾಂಗ್ರೆಸ್ ನಾಯಕರ ವಾದ. ಬಿಜೆಪಿ ಕೂಡ ಇದನ್ನ ಬೇರೆ ರೀತಿಯಲ್ಲೇ ವಿಶ್ಲೇಷಣೆ ಮಾಡ್ತದೆ. ಪ್ರತಿಪಕ್ಷ ಬಿಜೆಪಿ ಹೇಳ್ತಿರೋ ಪ್ರಕಾರ ಒಬ್ಬ ರಾಜಕೀಯ ವಿಶ್ಲೇಷಕರು ಇದನ್ನು ಹೇಳಬಹುದು. ಒಬ್ಬ ಸಾಂವಿಧಾನಿಕ ಮುಖ್ಯಸ್ಥರಾದ ರಾಜ್ಯಪಾಲರ ಹಾದಿಯನ್ನ ಫಿಸಿಕಲಿ ತಡೆಯುವಂಥದ್ದು ಮತ್ತು ಸದನದ ಒಳಗಡೆ ಅಸಭ್ಯವಾಗಿ ವರ್ತಿಸಿದ್ದು ಸಂಸದೀಯ ಮರ್ಯಾದೆಗೆ ವಿರುದ್ಧವಾದದ್ದು ಅನ್ನೋದನ್ನ ಹೇಳ್ತಿರುವಂಥದ್ದು. ಅಲ್ರಿ, ನಮ್ಮ ನಾಡಿನ ಹಿತಕ್ಕೆ ಧಕ್ಕೆ ಆಗ್ತಿದೆ ಅಂದ್ರೆ ಇವರು ಕೂಡ ವಿಧಾನಸೌಧದ ಹೊರಗೆ ನಿಂತು, ಸದನ ನಡೆಯುವ ಜಾಗ ಅಲ್ಲ, ಅದರ ಆಚೆ ನಿಂತು BK Hariprasad ಅವರು ವಿರೋಧ ವ್ಯಕ್ತಪಡಿಸಿರುವಂತದ್ದು ಒಂದು ಹಂತಕ್ಕೆ ಸರಿ ಇದೆ. ಎಲ್ಲಕ್ಕಿಂತಲೂ ಮಿಗಿಲಾಗಿ ಸಂಸದೀಯ ಮರ್ಯಾದೆಗೆ ವಿರುದ್ಧವಾದದ್ದು ಅನ್ನೋ ಮಾತುಗಳನ್ನು ಹೇಳೋಕ್ಕೂ ಮುಂಚೆ ಇವರು ತಮ್ಮ ಜವಾಬ್ದಾರಿ ಏನಿತ್ತು, ಹೊಣೆಗಾರಿಕೆ ಏನಿತ್ತು, ಪೂರ್ಣ ಭಾಷಣ ಮಾಡೋದು, ಅದ್ ಮಾಡಿ ಬಂದಿದ್ರೆ ಆಗೋಗ್ತಿತ್ತು. ಆದ್ರೆ ಅವ್ರು ಮಾಡ್ಲಿಲ್ಲ. ಭಾಷಣದ ವಿಚಾರದಲ್ಲಿ ಅಸಮಾಧಾನ ಇದ್ರೆ ಅದನ್ನ ಕಾನೂನಾತ್ಮಕವಾಗಿ ಅಥವಾ ಚರ್ಚೆಯ ಮೂಲಕ ರಾಜ್ಯಪಾಲರು ಬಗೆಹರಿಸಬೇಕಿತ್ತು. ಬದಲಿಗೆ ಮಾರ್ಗ ತಡೆದದ್ದು BK Hariprasad ಅವರದ್ದು ತಪ್ಪು ಅನ್ನೋ ಅಭಿಪ್ರಾಯ ಕೂಡ ಕೇಳಿ ಬರ್ತಿರುವಂತದ್ದು. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ಅವರ ಉದ್ದೇಶ ಸಾಂವಿಧಾನಿಕ ಹಕ್ಕಿನ ಪ್ರತಿಪಾದನೆಯಾಗಿದ್ರೂ ಅವರು ಬಳಸಿದ ಭೌತಿಕ ತಡೆ, ಫಿಸಿಕಲ್ ಆಗಿ ತಡೆದ್ರಲ್ಲ ಆ ಹಾದಿ ಸಂಸದೀಯ ಶಿಷ್ಟಾಚಾರದ ದೃಷ್ಟಿಯಿಂದ ವಿವಾದವಾಗಬಹುದು. ಆದ್ರೆ ಅವರು ಮಾಡಿದ್ದು ಘನಘೋರ ತಪ್ಪಲ್ಲ. ಒಬ್ಬ ಕನ್ನಡಿಗನಾಗಿ ಅವರು ಮಾಡಿದ್ದು ಸರಿಯಾದ ಕ್ರಮ ಅಂತಲೇ ಜನ ಕೂಡ ಬಯಸ್ತಾರೆ. ರಾಜ್ಯಪಾಲರು ಭಾಷಣ ಮೊಟಕುಗೊಳಿಸಿ ಪೀಠದಿಂದ ಇಳಿತಿದ್ದಂತೆ ಸದನದಲ್ಲಿ ಗೊಂದಲದ ವಾತಾವರಣ ನಿರ್ಮಾಣ ಆಯಿತು. ಕಾನೂನು ಸಚಿವ HK Patil ಅವರು ತಕ್ಷಣವೇ ರಾಜ್ಯಪಾಲರ ಬಳಿ ಧಾವಿಸಿ ಪೂರ್ಣ ಭಾಷಣವನ್ನು ಓದುವಂತೆ ಮನವಿ ಮಾಡಿದ್ರು ಮತ್ತು ತಾಕೀತು ಮಾಡಿದ್ರು ಕೂಡ. ಆದ್ರೆ ರಾಜ್ಯಪಾಲರು ಇದಕ್ಕೆ ಮಣಿಯದೆ ಹೊರಡಲು ಮುಂದಾದಾಗ ಕಾಂಗ್ರೆಸ್ ಶಾಸಕರು, ಮುಖ್ಯವಾಗಿ ವಿಧಾನ ಪರಿಷತ್ ಸದಸ್ಯರು ಆಕ್ರೋಶ ಕಟ್ಟೆ ಒಡೀತು. BK Hariprasad, HC Balakrishna, S Ravi ರಾಜ್ಯಪಾಲರು ಹೋಗುವ ದಾರಿಗೆ ಅಡ್ಡಲಾಗಿ ನಿಂತು ಪ್ರತಿಭಟಿಸಿದ್ರು. ಪರಿಸ್ಥಿತಿ ಕೈಮೀರ್ತಿರೋದನ್ನ ನೋಡಿದಂತಹ ಮಾರ್ಷಲ್ ಬೌನ್ಸರ್ಸ್ ಮಧ್ಯಪ್ರವೇಶ ಮಾಡಿ ಹರಿಪ್ರಸಾದ್ ಸೇರಿದಂತೆ ಅಡ್ಡಲಾಗಿ ಬಂದಿದ್ದಂತಹ ಸದಸ್ಯರನ್ನ ಬದಿಗೆ ಸರಿಸಿದ್ರು, ತಳ್ಳಿದ್ರು, ರಾಜ್ಯಪಾಲರಿಗೆ ದಾರಿ ಮಾಡಿಕೊಟ್ರು. ಈ ವೇಳೆ ಕಾಂಗ್ರೆಸ್ ಶಾಸಕರು ರಾಜ್ಯಪಾಲರಿಗೆ ಧಿಕ್ಕಾರ ಅನ್ನೋ ಘೋಷಣೆಗಳನ್ನು ಕೂಗಿದ್ರು. ಅಸಲಿಗೆ ಇದೆಲ್ಲ ಸಮಸ್ಯೆಗೆ ಕಾರಣ ಆಗಿದ್ದೇನು? ಭಾಷಣದಲ್ಲಿದ್ದಂತಹ 11 ಪ್ಯಾರಾಗಳು. ಏನಿತ್ತು ಅದರಲ್ಲಿ ನೋಡಿ, ತುಂಬಾ ಸ್ಪಷ್ಟವಾಗಿ ರಾಜ್ಯ ಸರ್ಕಾರ ಸಿದ್ಧಪಡಿಸಿದ್ದ ಭಾಷಣದ ಪ್ರತಿಯಲ್ಲಿದ್ದ ಕೇಂದ್ರ ಸರ್ಕಾರದ ಬಗೆಗಿನ ಟೀಕೆಗಳು, ರಾಜ್ಯ ಸರ್ಕಾರವು ತನ್ನ ಭಾಷಣದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯ ಬಗ್ಗೆ ಪ್ರಸ್ತಾಪಿಸಿತ್ತು. ಕೇಂದ್ರ ಸರ್ಕಾರವು ಈ ಯೋಜನೆಯನ್ನ ಮಹಾತ್ಮ ಗಾಂಧಿ ಹೆಸರನ್ನ ಕೈಬಿಟ್ಟು VBG Ramji ಯೋಜನೆ ಅಂತ ಮರುನಾಮಕರಣ ಮಾಡಿರುವುದನ್ನ ಮತ್ತು ಅದರ ಸ್ವರೂಪವನ್ನ ಬದಲಾಯಿಸಿರುವುದನ್ನ ರಾಜ್ಯ ಸರ್ಕಾರ ತೀವ್ರವಾಗಿ ವಿರೋಧಿಸಿತ್ತು. ಮನ್ರೇಗಾ ಯೋಜನೆಯನ್ನ ಮರುಸ್ಥಾಪಿಸುವವರೆಗೆ ರೈತ ಹೋರಾಟದ ಮಾದರಿಯಲ್ಲಿ ಸರ್ಕಾರ ಸೇರಿದಂತೆ ಕಾಂಗ್ರೆಸ್ ಹೋರಾಟ ಮಾಡ್ತೀವಿ ಎಂಬ ಸರ್ಕಾರದ ನಿಲುವನ್ನ ಭಾಷಣದಲ್ಲಿ ಸೇರಿಸಲಾಗಿತ್ತು. ಅಲ್ಲದೆ ಕೇಂದ್ರ ಸರ್ಕಾರವು ರಾಜ್ಯದ ಹಣಕಾಸಿನ ಹಕ್ಕುಗಳನ್ನು ಕಡೆಗಣಿಸ್ತಿದೆ ಮತ್ತು ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ ತರ್ತಿದೆ ಎಂಬರ್ಥದ ಸುಮಾರು 11 ಪ್ಯಾರಾಗಳನ್ನ ಭಾಷಣದಲ್ಲಿ ಸೇರಿಸಲಾಗಿತ್ತು. ಆ ಅಂಶಗಳನ್ನ ಓದಲು ರಾಜ್ಯಪಾಲರು ನಿರಾಕರಿಸಿದ್ರು. ಕೇಂದ್ರ ಸರ್ಕಾರದ ತಪ್ಪನ್ನ ಮುಚ್ಚಿ ಹಾಕಲು ಮತ್ತು ರಾಜ್ಯಪಾಲರು ಈ ಭಾಗವನ್ನು ಓದಿಲ್ಲ, ಅವರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ವರ್ತಿಸ್ತಿದ್ದಾರೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನೇರವಾಗಿ ಆರೋಪಿಸಿರುವಂತದ್ದನ್ನು ಕೂಡ ಇಲ್ಲಿ ನಾವು ಗಮನಿಸಬಹುದು. ವಿಶೇಷ ಅಂದ್ರೆ ನಾನು ಭಾಷಣ ಮಾಡೋಕೆ ಬರೋದಿಲ್ಲ ಅಂತ ಕೂತಿದ್ರು ಗೆಹ್ಲೋಟ್ ಅವರು. ಹಿಂದಿನ ದಿನ ಸಾಕಷ್ಟು ಕಸರತ್ತು ಕೂಡ ಮಾಡಿರುವಂತದ್ದು ಸರ್ಕಾರ ಮನವೊಲಿಸು ಪ್ರಯತ್ನವನ್ನ ನಿಜಕ್ಕೂ ಮಾಡಿದೆ.
ಬುಧವಾರ ಅಧಿವೇಶನಕ್ಕೂ ಮುನ್ನಾ ದಿನ ಈ ಸಂಘರ್ಷದ ಮುನ್ಸೂಚನೆ ಸಿಕ್ಕ ಕೂಡ್ಲೇನೆ ರಾಜ್ಯಪಾಲರು ಭಾಷಣದ ಕರಡು ಪ್ರತಿಯನ್ನು ಪರಿಶೀಲಿಸಿ ಅದರಲ್ಲಿರುವ ಕೇಂದ್ರ ಸರ್ಕಾರದ ವಿರೋಧಿ ಅಂಶಗಳ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದ್ರು. ಆಕ್ಷೇಪಾರ್ಹ 11 ಪ್ಯಾರಾಗಳನ್ನ ಕೈ ಬಿಡದಿದ್ರೆ ತಾವು ಭಾಷಣ ಮಾಡೋದಿಲ್ಲ ಅಂತ ಖಡಕ್ ಸಂದೇಶ ರವಾನಿಸಿದ್ರು. ಇದರಿಂದ ಕಂಗಾಲಾದ ರಾಜ್ಯ ಸರ್ಕಾರ ಕಾನೂನು ಸಚಿವ HK Patil, ಮುಖ್ಯಮಂತ್ರಿ ಅವರ ಕಾನೂನು ಸಲಹೆಗಾರ ಪೊನ್ನಣ್ಣ ಮತ್ತು ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರನ್ನ ರಾಜಭವನಕ್ಕೆ ಕಳುಹಿಸಿ ಸಂಧಾನಕ್ಕೆ ಪ್ರಯತ್ನಿಸಿತ್ತು. ಬರ ಪರಿಹಾರ ವಿಳಂಬ, 15ನೇ ಹಣಕಾಸು ಆಯೋಗದ ಅನ್ಯಾಯ ಮತ್ತು ರಾಜ್ಯದ ಹಿತಾಸಕ್ತಿಯ ವಿಷಯಗಳನ್ನ ಸದನಕ್ಕೆ ತಿಳಿಸುವುದು ಸರ್ಕಾರದ ಕರ್ತವ್ಯ. ರಾಜ್ಯಪಾಲರಿಗೆ ಸಚಿವರು ಮನವರಿಕೆ ಮಾಡಿಕೊಡ್ತಾರೆ, ಆದ್ರೂ ರಾಜ್ಯಪಾಲರು ಒಪ್ಪೋದಿಲ್ಲ, ತಮ್ಮ ನಿಲುವಿಗೆ ಬದ್ಧರಾಗಿರ್ತಾರೆ. ಹಾಗಿದ್ರೆ ಕರ್ನಾಟಕದ ರಾಜ್ಯದ ಸಾಂವಿಧಾನಿಕ ಮುಖ್ಯಸ್ಥರಾದವರೇ ಕರ್ನಾಟಕದ ಹಿತಾಸಕ್ತಿಯನ್ನ ಅಂತಾರೆ ಅನ್ನೋದಾದ್ರೆ ಯಾವ ರೀತಿ ಈ ನಡೆಯನ್ನ, ರಾಜ್ಯಪಾಲರ ನಡೆಯನ್ನ ನಾವು ತೂಕ ಹಾಕ್ಬೇಕು? ಯಾಕಂದ್ರೆ ಇಲ್ಲಿ ರೂಲ್ ಬುಕ್ ನೋಡಿದ್ರೆ, ಸಂವಿಧಾನಿಕ ನಿಯಮಗಳು ಮತ್ತು ರೂಲ್ ಬುಕ್ ನೋಡಿದ್ರೆ ಈ ಘಟನೆ ಚರ್ಚೆಗೆ ಗ್ರಾಸವಾಗಿರುವಂತದ್ದು ಕಣ್ಮುಂದೆ ಕಾಣ್ತಿದೆ. ಸಂವಿಧಾನದ ಪ್ರಕಾರ ರಾಜ್ಯಪಾಲರ ಮತ್ತು ಸರ್ಕಾರದ ಕರ್ತವ್ಯಗಳೇನು ನೋಡಿ. 176ನೇ ವಿಧಿ ಅನ್ವಯ, ಭಾರತೀಯ ಸಂವಿಧಾನದ ವಿಧಿ 176(1) ಪ್ರಕಾರ ಪ್ರತಿ ವರ್ಷದ ಮೊದಲ ಅಧಿವೇಶನದಲ್ಲಿ ರಾಜ್ಯಪಾಲರು ವಿಧಾನಮಂಡಲದ ಉಭಯ ಸದನಗಳನ್ನ ಉದ್ದೇಶಿಸಿ ಭಾಷಣ ಮಾಡುವುದು ಕಡ್ಡಾಯ. ಆ ಭಾಷಣ ಯಾರು ಸಿದ್ಧಪಡಿಸ್ತಾರೆ? ಸಚಿವ ಸಂಪುಟ. ಯಾಕಂದ್ರೆ ಈ ಭಾಷಣ ರಾಜ್ಯಪಾಲರ ವೈಯಕ್ತಿಕ ಅಭಿಪ್ರಾಯ ಆಗಿರೋದಿಲ್ಲ, ಇದನ್ನ ರಾಜ್ಯ ಸರ್ಕಾರದ ಸಚಿವ ಸಂಪುಟ ಸಿದ್ಧಪಡಿಸುತ್ತೆ. ಇದು ಸರ್ಕಾರದ ನೀತಿಗಳು, ಸಾಧನೆಗಳು, ಮುಂದಿನ ನಡೆಗಳ ದಿಕ್ಸೂಚಿಯಾಗಿರುತ್ತೆ. ಆದ್ರೆ ಎಲ್ಲೂ ಕೂಡ ನಾನು ಇದೋದಲ್ಲಪ್ಪ, ಈ ಸಾಲ ಸರಿ ಇಲ್ಲ, ನಮ್ಮ ಮೋದಿಯವ್ರಿಗೆ ವಿರೋಧ ಇದೆ ಅಂತ ಹೇಳುವಂತಹ ಅವಕಾಶವೂ ಕೂಡ ರಾಜ್ಯಪಾಲರಿಗೆ ಇರೋದಿಲ್ಲ. ಇಲ್ಲಿ ರಾಜ್ಯಪಾಲರ ಕರ್ತವ್ಯ ಏನು? ರಾಜ್ಯದ ಸಾಂವಿಧಾನಿಕ ಮುಖ್ಯಸ್ಥರಾಗಿ ರಾಜ್ಯಪಾಲರು ಸಚಿವ ಸಂಪುಟ ಸಿದ್ಧಪಡಿಸಿದ ಕೊಟ್ಟ ಸಲಹೆಯಂತೆ ನಡೆಯಬೇಕು. ಅವರು ಸರ್ಕಾರದ ಧ್ವನಿಯಾಗಿ ಈ ಭಾಷಣವನ್ನು ಓದಬೇಕು ಎಂಬುದು ನಿಯಮ. ಆ ಕಾರಣಕ್ಕೋಸ್ಕರನೇ ನನ್ನ ಸರ್ಕಾರದ ಅಂತ ಭಾಷಣ ಶುರು ಮಾಡ್ತಾರೆ. ಈ ಕೋರ್ಟ್ಗೆ ಹೋಗ್ತೀವಿ, ಮತ್ತೊಂದು ಮಾಡ್ತೀವಿ ಅಂದ್ರೂ ಕೂಡ ಸುಪ್ರೀಂ ಕೋರ್ಟ್ ನಿಲುವೇನು? ಹಿಂದೆ ಹಲವು ಬಾರಿ ನ್ಯಾಯಾಲಯಗಳು ರಾಜ್ಯಪಾಲರು ಭಾಷಣವನ್ನ ಓದ್ಲೇಬೇಕು ಅಂತಲೇ ಹೇಳಿರುವಂತದ್ದು. ರಾಜ್ಯಪಾಲರು ಭಾಷಣದ ಕೆಲವು ಭಾಗಗಳನ್ನ ಬಿಟ್ಟರೆ, ಮೊದಲ ಮತ್ತು ಕೊನೆಯ ಸಾಲುಗಳನ್ನು ಓದಿದರೆ ಇಡೀ ಭಾಷಣವನ್ನೇ ಓದಲಾಗಿದೆ ಎಂದು ಪರಿಗಣಿಸಬಹುದಾದ ತಾಂತ್ರಿಕ ಅವಕಾಶವೂ ಒಂದು ಕಡೆ ಇದೆ.
ಆದ್ರೂ ಮೊದಲ ಸಾಲು ಕೊನೆಯ ಸಾಲನ್ನು ಓದಿ ಎದ್ದು ಹೋದಂತಹ ಗೆಹ್ಲೋಟ್ ಸಾಹೇಬರು, ರಾಜ್ಯಪಾಲರು ಯಾವ ಮೆಸೇಜ್ ಕೊಟ್ರು ಕನ್ನಡಿಗರಿಗೆ? ಇಷ್ಟೆಲ್ಲ ನೋಡಿದ ಮೇಲೆ ಆಯ್ತಪ್ಪ, ಇದೇ ಫಸ್ಟ್ ಟೈಮ್ ಈಗ ಆಗಿದೆಯಾ ರಾಜ್ಯದಲ್ಲಿ? JH ಪಟೇಲ್ರು ಮುಖ್ಯಮಂತ್ರಿ ಆಗಿದ್ದಾಗ್ಲೂ ಕೂಡ ಅವತ್ತಿನ ರಾಜ್ಯಪಾಲರು ಖುರ್ಷಿದ್ ಅಲಂ ಖಾನ್ ಅವರು ಕೂಡ ಭಾಷಣದ ಆರಂಭ ಮತ್ತು ಅಂತ್ಯದ ಪ್ಯಾರಾಗಳನ್ನ ಮಾತ್ರ ಓದಿದ್ರು. BS Yediyurappa ಅವರು ಮುಖ್ಯಮಂತ್ರಿ ಆಗಿದ್ದಾಗ್ಲೂ ಕೂಡ ಅವತ್ತಿನ ರಾಜ್ಯಪಾಲ HR Bharadwaj ಅವರು ಕೇವಲ 2 ನಿಮಿಷಗಳ ಭಾಷಣ ಓದಿ ಓದಲಾಗಿದೆ ಎಂದು ಪರಿಗಣಿಸಿ ಎಂದು ಹೇಳಿ ಹೊರಟು ಹೋಗಿದ್ದರು. ನಾಡಿನ ಹಿತಕ್ಕೋಸ್ಕರ, ಕನ್ನಡಿಗರ ಸ್ವಾಭಿಮಾನಕ್ಕೋಸ್ಕರ BK Hariprasad ಅವರು ತುಸು ಜೋರಾದ ರೀತಿಯಲ್ಲೇ ತಮ್ಮ ತಾಕತ್ತನ್ನ ಪ್ರದರ್ಶಿಸಿದ್ದಾರೆ. ಕನ್ನಡಿಗನಾಗಿ ಅದನ್ನ ಮೆಚ್ಚಬೇಕಾಗತ್ತೆ. ಆದ್ರೆ ರಾಜ್ಯಪಾಲರು ರಾಜ್ಯದ ಸಾಂವಿಧಾನಿಕ ಮುಖ್ಯಸ್ಥರಾಗಿ ರಾಜ್ಯದ ಹಿತವನ್ನು ಕಾಪಾಡಬೇಕಿತ್ತಲ್ವ? ನೀವೇನಂತೀರಿ? ಕಾಮೆಂಟ್ ಮಾಡಿ.